ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಸಿಂಪಲ್ಲಾಗಿ ಒಂದು ಬರೀ ಬೇಳೆ ಸಾರು ಅನ್ನ ಮಾಡ್ತಾಯಿದ್ದೀನಿ. ಬೇಳೆ ಸಾರು ಮಾಡೋದಕ್ಕೆ ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದರಲ್ಲಿ ಏನೂ ತರಕಾರಿ ಹಾಕಿಲ್ಲ, ಬರೀ ಬೇಳೆ ಸಾರು ಹಾಕಿದ್ದೀನಿ. ನೋಡಿ, ಇವಾಗ ನಾನೊಂದು ಎರಡು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಎರಡು ಕಪ್ಪು ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆಗೆ ನಾವು ನಾನಿವಾಗ ಒಂದು ಮೂರು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಹಾಕ್ಕೊಂಡಿದ್ದಾದಮೇಲೆ ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ಇವಾಗ ನಾವು ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಾಗಿದೆ. ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರೊಂದು ಮುಳುಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅದು ಮುಳುಗೋಷ್ಟು, ಜಾಸ್ತಿ ನೀರು ಹಾಕ್ಕೊಂಡ್ರೆ ಮೇಲೆಲ್ಲ ಹರಿದ್ಬಿಡುತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಹಾಕೋದು ಸ್ಕಿಪ್ ಆಗಿದೆ ಇಲ್ಲಿ. ಎಣ್ಣೆ ಹಾಕ್ಕೊಂಡು ನಾವು ಮುಚ್ಚಿಬಿಟ್ರೆ ನಮಗೆ ಇವಾಗ ಮೂರು ವಿಷಲ್ ಬಂದರೆ ಸಾಕು, ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಬೇಳೆ ಬೆಂದ್ಬಿಡುತ್ತೆ. ಇವಾಗ ಬೇಳೆ ಬೆಂದಾಗಿ ಬೇ ಬೇಯ್ತಾ ಇರಲಿ, ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ಮೂರು ವಿಷಲ್ ಬರೋಷ್ಟೊತ್ತಿಗೆ ನಾವು ಇವಾಗ ಅನ್ನ ಮಾಡ್ಕೊಂಬಿಡೋಣ. ಅನ್ನಕ್ಕೆ ನಾನು ಒಂದು ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರ್, ಅರ್ಧ ಕೆ ಜಿದು ಬಾ ಡಬ್ಬ ನೋಡಿ, ಅರ್ಧ ಲೀಟ್ರ್, ಅದರಲ್ಲಿ ಎರಡು ಹಾಕ್ತಾಯಿದ್ದೀನಿ. ಎರಡು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತೊಳ್ಕೊಂಡು ನಾಲ್ಕು ಎರಡು ಎರಡು ಅರ್ಧ ಪಾವ್ಗೆ ಆ ನಾಲ್ಕು ಪಾವು ನೀರು ಹಾಕಿ ನಾನಿವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಅನ್ನಕ್ಕೆ ಇಟ್ಬಿಡ್ತಾಯಿದ್ದೀನಿ. ನಮಗಿವತ್ತು ಸ್ವಲ್ಪ ಮನೇಲಿ ನೆಂಟರು ಬರ್ತಾರೆ ಅಂದಿದ್ರು, ಹಂಗಾಗಿ ಸ್ವಲ್ಪ ಅನ್ನ ಜಾಸ್ತಿ ಮಾಡ್ತಿದ್ದೀನಿ. ಅನ್ನ ಜಾಸ್ತಿ ಮಾಡಿ ಉಪ್ಪು ಹಾಕ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಎರಡು ವಿಷಲ್ ಬರ್ಸ್ಕೊಂಡು ಅನ್ನನ ಮಾಡ್ಕೊಬಿಡೋಣ. ಇವಾಗ ಕುಕ್ಕರ್ನ ಅನ್ನನ ಪಕ್ಕಕ್ಕೆ ಇಡ್ತಿದ್ದೀನಿ. ಪಕ್ಕಕ್ಕಿಟ್ಟು ಮತ್ತು ನಾನು ಇವಾಗ ಒಂದು ಡಜನ್ ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಡಜನ್ ಮೊಟ್ಟೆ ಬೇಯಿಸ್ಕೊಳ್ಳೋಣ ಇವಾಗ. ಅನ್ನ ಸಾರಿಗೆ, ಬರೀ ಅನ್ನ ಸಾರಿಗೆ ಏನು ಮಾಡೋದಂತ ಇದು ಭಾನುವಾರ ಮಾಡಿರೋ ವಿಡಿಯೋ. ಭಾನುವಾರ ಸ್ಪೆಷಲ್ ನಮ್ಮ ಮನೇಲಿ ಇದೆ ಇವತ್ತು ಮಾಡಿದ್ದಿದ್ದು. ನೋಡಿ, ಇವಾಗ ಒಂದು ಡಜನ್ ಮೊಟ್ಟೆನ ಬೇಯಿಸ್ಕೊಳ್ತಾ ಇದ್ದೀನಿ. ಮುಳುಗೋಷ್ಟು ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಬಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ನಮಗೆ ಒಂಚೂರು ಬಿಡಿಸೋದಕ್ಕೆ ಈಸಿಯಾಗಿ ಬಂದ್ಬಿಡುತ್ತೆ, ಸಿಪ್ಪೆ ಎಲ್ಲ ಒಡ್ಕೊಳ್ದಿರೋ ಬರುತ್ತೆ. ನೋಡಿ, ಇವಾಗ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾನು ಬೇಳೆ ಬೆಂದಾಗಿದೆ. ಬೇಳೆ ಬೆಂದಾಗಿದೆ. ಇವಾಗ ಚೆನ್ನಾಗಿ ಮಸ್ಕೊಂಬಿಡೋಣ. ಮೇಲಿರೋ ನೀರೆಲ್ಲ ಬಸ್ಕೊಂಬಿಡೋಣ ಒಂದು ಪಾತ್ರೆಗೆ. ಪಾತ್ರೆಗೆ ಬಸ್ಕೊಳ್ಳೋದಕ್ಕೆ ಮುಂಚೆ ಅದೇ ಪಾತ್ರೆಯಲ್ಲಿ ನಾನು ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ನಾನು ಒಗ್ಗರಣೆ ಮಾಡಿಕೊಂಡು ಆ ಬೇಳೆ ನೀರನ್ನ ಇದಕ್ಕೆ ಬಗ್ಗಿಸ್ಕೊಂಬಿಡ್ತೀನಿ. ಇವಾಗ ನಾನೊಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಇವಾಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಒಗ್ಗರಣೆಗೆ ಈರುಳ್ಳಿ ಅದೆಲ್ಲ ತುಂಬ ಬಳಸೋದಿಲ್ಲ, ಯಾವಾಗಲೂ ಒಂದೊಂದು ಸರಿನೇ ನಾನು ಈರುಳ್ಳಿ ಬಳಸೋದು. ನೋಡಿ, ಇವಾಗ ಸಾಸಿವೆ ಇದಕ್ಕೆ ಜೀರಿಗೆ ಹಾಕಿ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇವಾಗ ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕ್ಕೊಂಬಿಟ್ಟು ನಾನು ಇವಾಗ ಸಾರನ್ನ ಇದಕ್ಕೆ ಸೇರಿಸ್ಕೊಂಬಿಡ್ತೀನಿ. ನೀರೆಲ್ಲ ಬಗ್ಗಿಸ್ಕೊಂಬಿಡ್ತೀನಿ. ಇನ್ನು ಸಾಂಬಾರು ಈರುಳ್ಳಿ ಇದ್ದಾಗ ನಮಗೆ ಸ್ವಲ್ಪ ಸಾಂಬಾರು ಈರುಳ್ಳಿ ಒಂದು ಒಂದು ಹಿಡಿಯಷ್ಟು ಸಾಂಬಾರು ಈರುಳ್ಳಿನ ನಾವು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈ ಒಗ್ಗರಣೆಯಲ್ಲಿ ನಾವು ಬೇಳೆ ಹಾಕ್ಬಿಟ್ಟಾಗ ತುಂಬಾ ಟೇಸ್ಟಾಗಿರುತ್ತೆ ಸಾರು. ನೋಡಿ, ಇವಾಗ ಬೇಳೆ ಆಗಿದೆ. ಸ ನೀರನ್ನು ಪಕ್ಕಕ್ಕೆ ಇಟ್ಬಿಟ್ಟು ಬೇಳೆನ ಮಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಸ್ಕೊಂಡು, ತುಂಬ ಮಸಿಬಾರ್ದು, ಸ್ವಲ್ಪ ಮಸಿದ್ರೆ ಸಾಕು. ತುಂಬ ನೈಸಾಗಿ ಮಸ್ತ್ಬಿಟ್ರೆ ನಮಗೆ ಬೇಳೆ ಸಾರು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಬೇಳೆ ಬೇಳೆ ಥರನೇ ಇರಬೇಕು. ಮುಕ್ಕಾಲು ಭಾಗ ಬೇಳೆ ಮಸ್ತಿರಬೇಕು, ಕಾಲು ಭಾಗ ಬೇಳೆ ಇರಬೇಕು. ಆ ಥರ ಮಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ನೈಸಾಗಿ ಆಗಿಬಿಟ್ರೆ ಪೇಸ್ಟ್ ಥರ ಆಗಿಬಿಡುತ್ತೆ ಸಾರು. ಇವಾಗ ಸಾರಾಗಿದೆ. ಚೂರು ಮಿಕ್ಸಿ ನೀರು ಮಿಕ್ಸಿಲಿರೋ ನೀರನ್ನ ಹಾಕ್ಕೊಂಬಿಟ್ಟು ಕುಕ್ಕರನ್ನು ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ರೆ ಸಾರು ಒಂದು ಕುದಿ ಬಂದರೆ ಆಗೋಗ್ಬಿಡುತ್ತೆ. ತುಪ್ಪ ಹಾಕಿ ಅನ್ನನ ಬಿಸಿ ಬಿಸಿ ಬೇಳೆ ಸಾರಿಗೆ ತುಪ್ಪ ಹಾಕ್ಕೊಂಡು ಅನ್ನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ಗೆ ಕಬಾಬು ಅಥವಾ ಹಪ್ಳನೋ ಸಂಡಿಗೆನೋ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅನ್ನನೂ ರೆಡಿಯಾಗಿದೆ ನೋಡಿ, ಅನ್ನನೂ ರೆಡಿಯಾಗಿದೆ, ಸಾರು ರೆಡಿಯಾಗಿದೆ, ಮೊಟ್ಟೆನೂ ಬೆಂದಾಗಿದೆ, ಎಲ್ಲ ವೀಡಿಯೋ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮ್ಮ ವೀಡಿಯೋಗೆ ಒಂದು ಕಮೆಂಟ್ ಮಾಡಿ. ಮೊದಲನೇ ಟೈಮ್ ಯಾರಾದರೂ ನೋಡ್ತಿದ್ರೆ ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಎಲ್ಲ ಆಯಿತು, ಅಡುಗೆ ಎಲ್ಲ ಆಯಿತು. ಮತ್ತು ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆಗಳು ತುಂಬಾ ಬೀಳುತ್ತೆ. ಪಾತ್ರೆ ಬೀಳೋದನ್ನು ನಾವು ಹಾಕಿದ್ರೆ, ವೀಡಿಯೋ ಹಾಕಿದ್ರೆ ಎರಡು ಗಂಟೆ ಟೈಮ್ ಆಗುತ್ತೆ. ನಾನು ಆಗಲೇ ಮುಕ್ಕಾಲು ಭಾಗ ಪಾತ್ರೆಗಳು ತೊಳೆದಾಕ್ಬಿಟ್ಟಿದ್ದಾರೆ. ಇವಾಗ ನೋಡಿ, ಇನ್ನೂ ಸ್ವಲ್ಪ ಇದೆ, ಅದನ್ನು ತೊಳ್ಕೊಂಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ ನಾನಿವಾಗ. ಪಾತ್ರೆಗಳಿನ್ನೂ ಸ್ವಲ್ಪ ಇದೆ, ಪಾತ್ರೆ ತೊಳ್ಕೊಬೇಕು. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡೋರು, ನಮ್ಮ ನಮ್ಮದು ಇನ್ನೂ ಒಂದು ಚಾನಲ್ ಇದೆ, ಇಂದ್ರ ಇಂದ್ರಾಣಿ ವ್ಲಾಗ್ಸ್ ಅಂತ. ಅದಕ್ಕೆ ಕೂಡ ನೀವು ಈ ವಿಡಿಯೋಗೆ ಎಷ್ಟು ಸಪೋರ್ಟ್ ಮಾಡಿದ್ದೀರೋ ಅಷ್ಟೇ ಸಪೋರ್ಟ್ ಅದಕ್ಕೂ ಮಾಡಬೇಕಂತ ಕೇಳ್ಕೊಳ್ತೀನಿ. ನಮ್ಮ ವಿಡಿಯೋ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ, ಏನಾದರೂ ತಪ್ಪಿದ್ದರೆ ತಿಳಿಸ್ಕೊಡಿ. ನಿಮಗೇನಾದರೂ ಅಡುಗೆಗಳು ಬೇಕಂದರೆ ಕೂಡ ನಮಗೆ ಫೋನ್ ನಮಗೆ ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋಗೆ ಯಾವುದೇ ವೀಡಿಯೋಗಳನ್ನ ನೋಡಬೇಕಂದ್ರೂ, ಯಾರ ವೀಡಿಯೋ ನೋಡಬೇಕಂದ್ರೂ ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ, ವೀಡಿಯೋ ಮೇಲೆ ಕಮೆಂಟ್ ಮಾಡಿ, ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನಿಮಗೇನಾದರೂ ಅಡುಗೆ ಬೇಕಂದರೂ ತಿಳಿಸಿ. ನಮ್ಗೆ ಗೊತ್ತಿರೋ ಅಡುಗೆನ ನಮಗೆ ಸಾಧ್ಯವಾದಷ್ಟು ಗೊತ್ತಿರೋ ಅಡುಗೆಗಳನ್ನ ನಮಗೆ ಆದಷ್ಟು ಚೆನ್ನಾಗಿ ಮಾಡಿ ತೋರಿಸ್ತೀನಿ. ನಮ್ಮ ವೀಡಿಯೋನ ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ ಧನ್ಯವಾದಗಳು. ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ನನಗೆ ವೀಡಿಯೋ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಕಲ್ತ್ಕೊಂಡು ಮಾಡ್ತಿದ್ರು ನನ್ನ ವೀಡಿಯೋಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ. ಸಪೋರ್ಟ್ ಮಾಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.
ಮತ್ತು ನೋಡಿ, ನಾವು ಅಡುಗೆ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಅವತ್ತಿಂದ ಅವತ್ತು ಅವತ್ತು ಆವಾಗಿಂದ ಅವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ನಮಗೆ ಕ್ಲೀನಾಗಿರುತ್ತೆ. ಮತ್ತು ಜಿರಳೆಗಳು ಬರದೇ ಇರುತ್ತೆ, ಎಲ್ಲ ಇರುತ್ತೆ, ಕ್ಲೀನಾಗಿರುತ್ತೆ, ಬೇಗನೂ ಕೆಲಸ ಆಗಿಬಿಡುತ್ತೆ. ಅಡುಗೆ ಆಗ್ತಿದ್ದಂಗೆ ನಾವು ಕಿಚನ್ ಕ್ಲೀನ್ ಮಾಡ್ಕೊಂಬಿಟ್ರೆ ಕಿಚನು ಕ್ಲೀನ್ ಆಗಿಬಿಡುತ್ತೆ, ನೀಟಾಗಿ ಎಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ. ಬೇಗ ಕೆಲಸ ಮುಗಿಸ್ಕೊಂಡು ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು. ನೋಡಿ, ಇವಾಗ ಭಾನುವಾರ ಆಗಿರೋದ್ರಿಂದ ಎಲ್ಲ ಬಟ್ಟೆಗಳು ಒಕ್ಕೊಳ್ತಿದ್ದಾರೆ, ಬಟ್ಟೆಗಳು ಒಕ್ಕೊಂಡು ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊತಿದ್ದಾರೆ. ನೋಡಿ, ನಮ್ಮ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ಹೇಗನ್ನಿಸ್ತು ನಮಗೆ ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.